ಈ ಒಂದು ವಿಚಾರದಲ್ಲಿ ಮೇಡಮ್, ಇದೀಗ ಇಡೀ ಪ್ರಕ್ರಿಯೆ ಇದೆಯಲ್ಲ, ಇನ್ನೊಂದು ಸ್ಟೇಜಿಗೆ ಹೋಗ್ತಾ ಇದೆ ಇದು. ಅಪ್ಪಿ ತಪ್ಪಿ ಒಂದೇ ಒಂದು ಲೋಪದೋಷ ಆದರೂ ಕೂಡ ನಾನು ಇಡೀ ಪ್ರಕ್ರಿಯೆಯನ್ನು ರದ್ದು ಮಾಡ್ತೀನಿ ಸುಪ್ರೀಂ ಕೋರ್ಟ್ ಹೇಳಿದಾಗ ತುಂಬ ಪರ್ಫೆಕ್ಟಾಗಿ ಎಲೆಕ್ಷನ್ ನಡೆಯುತ್ತೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ, ಅಥವಾ ಇವತ್ತಿಗೂ ಒಂದಷ್ಟು ಅನುಮಾನಗಳು ಹಾಗೆ ಉಳ್ಕೊಳ್ತಾ ನಿಮಗೆ ಅಂತ? ಇಲ್ಲಿ 3.66 ಲಕ್ಷ ವೋಟರ್ಸ್ ನಾವು ಡಿಲೀಟ್ ಮಾಡಿದ್ದೀವಿ, ಯಾರೂ ಬಂದು ನಮ್ಮನ್ನು ಕೇಳಲಿಲ್ಲ.
ಹೌದು, ಈಗ ಎಲ್ಲ ಏರಿಯಾದಲ್ಲೂ ಕೂಡ ಆಲ್ಮೋಸ್ಟ್ ಈಗ ಕೊರೋನಾ ಆದಮೇಲೆ ಎಷ್ಟೊಂದು ಜನ ಸತ್ತಿರ್ತಾರೆ.
ಹ್ಞೂ
ಡಿಲೀಟ್ ಮಾಡೋದು ಸ್ವಾಭಾವಿಕ.
ಓಕೆ.
ಏನೇನು ಈಸಿಯಾಗಿ ಹೋಗಿ ನಾವು ಹೋಗಿ ಡಿಲೀಟ್ ಅಂದರೆ ಡಿಲೀಟ್ ಆಗಲ್ಲ ramakanth.
ಹ್ಞೂ
ಅದಕ್ಕೆ ಅದರದ್ದೇ ಆದ ಒಂದು ವ್ಯವಸ್ಥೆ ಇರುತ್ತೆ.
ಹ್ಞೂ
ಏನಕ್ಕೆ ಡಿಲೀಟ್ ಮಾಡಬೇಕು, ಅದಕ್ಕೆ ಪ್ರೂಫ್ ಕೊಡಬೇಕು, ಡೆತ್ ಸರ್ಟಿಫಿಕೇಟ ಇನ್ನೊಂದ ಮತ್ತೊಂದು ರೀಸನ್ ಕೊಡಲೇಬೇಕು.
ಹ್ಞೂ
ಅಥವಾ ರೀಲೊಕೇಟ್ ಆಗಿದೆಯಾ, ಟ್ರಾನ್ಸ್ಫರ್ ಆಗಿದೆಯಾ, ಮನೆ ಶಿಫ್ಟ್ ಆಗಿದೆಯಾ, ಅಥವಾ ಡೂಪ್ಲಿಕೇಟ್ ಆಗಿದೆಯಾ, ಅದಕ್ಕೆ ಅದರದ್ದೇ ಆದ ಒಂದು ಇರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದಿಷ್ಟು ವ್ಯವಸ್ಥೆ ಎಲ್ಲ ಕಡೆ ಇರುವಾಗ ಈಗಲೇ ಕಾಂಗ್ರೆಸ್ ವಕ್ತಾರ ಹೇಳಿದ್ರು ಎಷ್ಟು ವರ್ಷದ ಸತ್ತಿದಾರ ಇನ್ನೂ ಇದೆ ಅಂತ.
ಹ್ಞೂ ಹ್ಞೂ
ಯಾಕೆ ಸುಮ್ಮನೆ ಇದ್ದೀರಾ ನೀವು ಆವಾಗ?
ಹ್ಞೂ
ಇಲ್ಲಿ ಅವ್ರದ್ದೇ ಇದೆ BLA, ಎಲ್ಲ ರಾಜಕೀಯ ಪಕ್ಷದಿಂದ ಕೂಡ BLA 2 BLO ಅಂತ ಇರ್ತಾರೆ.
ಓಕೆ.
ಅವರು ಏನು ಮಾಡ್ತಾ ಇದ್ದಾರೆ?
ಹ್ಞೂ
ಅವ್ರಿಗೆ ಟ್ರೈನಿಂಗ್, ತರಬೇತಿ ಮತ್ತೆ ತರಬೇತಿ ಮತ್ತೆ ಮತ್ತೆ ಕೊಡ್ತಾನೆ ಇರ್ತೀವಲ್ಲ.
ಓಕೆ.
ಅವರು ಈಗ ಅವ್ರು ಹೇಳಿದ್ರು, ಈಗ ಹೇಳಿದಾನೆ ನಾನು ಮಾತಾಡ್ತಿದ್ದೀನಿ. ಡಿಲೀಟ್ ಯಾಕೆ ಮಾಡಿಸಿಲ್ಲ ಇವರು?
ಓಕೆ.
ಅವ್ರದ್ದು ಜವಾಬ್ದಾರಿ ಅಲ್ವಾ ಇದು? ಇವಾಗ ಒಂದು ಚುನಾವಣಾ ಆಯೋಗದ ಮೇಲೆ ಇಂತಹ ಒಂದು ಗಂಭೀರ ಸಮಸ್ಯೆ ಅಥವಾ ಅಲಿಗೇಷನ್ ಬಂದಾಗ ರಾಹುಲ್ ಗಾಂಧಿ ಅಂತವ್ರು ವಿರೋಧ ಪಕ್ಷದ ನಾಯಕರೊಂದು ಕಾಗದದ ಚೂರು ಇಟ್ಕೊಂಡು ಟಿವಿಗೆ ಈ ಥರ ತೋರಿಸ್ಬಿಟ್ಟು ಪ್ರೆಸ್ ಮೀಟ್ ಮಾಡಿ ಹಾದಿ ಬೀದಿಯಲ್ಲಿ ಹೇಳೋದಲ್ಲ.
ಬಂದಾಗ ಹ್ಞೂ
ಅದಕ್ಕೆ ಅವ್ರು ನಿಜವಾಗ್ಲೂ ಅಷ್ಟು ಕನ್ಫರ್ಮ್ ಇದೆ ಅಂತ ಆದ್ರೆ ಅವ್ರು ಏನಕ್ಕೆ
ಒಬ್ಬರು ಪ್ರೆಸ್ ಮೀಟೇ ಮಾಡಲ್ಲ, ಒಬ್ಬರು ಪ್ರೆಸ್ ಮೀಟ್ ಮಾಡಿದ್ರೆ ಆದಿ ಬಿದಿ ಅಂತೀರಿ ಮೇಡಮ್. ನಾವು ಯಾರನ್ನು ಕೇಳೋದು ಹೇಳಿ ಇಬ್ಬರಲ್ಲಿ?
ಇಲ್ಲ ಅಲ್ಲ, ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ.
ಓಕೆ.
ಅದರಲ್ಲಿ ಅವರು ಚುನಾವಣಾ ಆಯೋಗ ಏನು ಹೇಳ್ತು, ಇದು ನೀವು ನಿಗದಿತದಲ್ಲಿ ಕೊಡೋದು ಮಾತ್ರ ಅಲ್ಲ, ಇದು ಏನಾದ್ರು ತಪ್ಪಿದಲ್ಲಿ ಕ್ಷಮೆ ಕೇಳಬೇಕು ಅಂದ್ರೆ ಇವರಿಗೆ ಅಷ್ಟು ಶೂರ್ ಇಲ್ಲ ಅಂತ ಆಯ್ತಲ್ಲ.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಓಕೆ.
ಇವ್ರು ಅಷ್ಟು ಪರ್ಫೆಕ್ಟ್ ಇದೆ, ಇವ್ರ ಹತ್ರ ಎಲ್ಲ ಪ್ರೂಫ್ ಇದೆ ಅಂತ ಹೇಳಿದ್ರೆ ಅವ್ರು ಕೊಡ್ಬೋದಲ್ವ?
ಈಗ ಮೇಡಮ್ ಇಲ್ಲಿ ಇನ್ನೊಂದೇನು ಈಗ ಆಯ್ತು ಮೇಡಮ್.
ಅಲ್ಲ, ನನ್ಗೆ ಅದೊಂದು ಪ್ರಶ್ನೆ ಬೇಕೇ ಬೇಕು, ಯಾಕೆ ಕೊಡ್ತಾ ಇಲ್ಲ ಅವರು?
ಈಗ ಎರಡು ಭಾಗ ಬಂತು ಮೇಡಮ್ ಇದರಲ್ಲಿ, ಒಂದು ಮಹದೇವಪುರ, ಇನ್ನೊಂದು ಆಳಂದ.
ಹೌದು,
ಆಳಂದದಲ್ಲಿ ಅವರಲ್ಲಿ ಪ್ರೆಸೆಂಟ್ ಮಾಡಿದ ವಿಚಾರದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಒಂದು 618 ಜನ ಮೇಡಮ್, 618 ಜನ ಆಳಂದ ಭಾಗದ ಮತದಾರರಲ್ಲಿ ಯಾರೋ ಎಲ್ಲೋ ಕೂತ್ಕೊಂಡು ಯಾವುದೋ ಆ್ಯಪಿಂದ ಯಾರದ್ದೋ ಡಿಲೀಷನ್ಗೆ ಅಪ್ಲೈ ಮಾಡಿಬಿಟ್ಟಿದ್ದಾನೆ ಅವನು. ಅದು ಏನಾಗುತ್ತೆ, ಒಬ್ಬ ಬೂತ್ ಏಜೆಂಟ್ಗೆ ಗೊತ್ತಾಗುತ್ತೆ. ಅವ್ರ ಚಿಕ್ಕಪ್ಪಂದೇ ಡಿಲೀಷನ್ಗೆ ಕೊಟ್ಬಿಟ್ಟಿರ್ತಾನೆ ಅವನು. ಅವ್ರ ಚಿಕ್ಕಪ್ಪನ ನೀನು ಡಿಲೀಷನ್ ಕೊಟ್ಟಿದ್ದೇನಪ್ಪ, ನೀನು ವೋಟರ್ ಇದ್ರ ಹಕ್ಕನ್ನು ಕೊಟ್ಟುಬಿಟ್ಟಿದ್ಯಾ ಅಂತ ಕೇಳಿದಾಗ ನನಗೆ ಈ ವಿಷಯನೇ ಗೊತ್ತಿಲ್ಲ ಅಂತಾರೆ. ಆವಾಗ ಹೋಗಿ ಚೆಕ್ ಮಾಡಿದಾಗ ಮಹಾರಾಷ್ಟ್ರದಲ್ಲಿ ಒಬ್ಬ ಬೆಳಗಿನ ಜಾವ 4 ಗಂಟೆಗೆ ಎದ್ದುಬಿಟ್ಟು 4 ಗಂಟೆ 1 ನಿಮಿಷಕ್ಕೋ ಏನೋ 2 ನಿಮಿಷಕ್ಕೋ ಒಬ್ಬ ಎದ್ದು ಒಂದು 36 ಸೆಕೆಂಡಲ್ಲಿ 2 ಅರ್ಜಿ ಕೊಟ್ಟಿರ್ತಾನೆ ಅವನು. ಆ ಪ್ರೊಸೀಜರ್ 36 ಸೆಕೆಂಡಲ್ಲಿ ಆಗೋದೇ ಇಲ್ಲ. ಇದು ಹೇಗಾಯಿತು ಅಂತ ಅವತ್ತಿಗೆ ಎನ್ಕ್ವೈರಿ ಮಾಡಿದಾಗ ಅದೆಲ್ಲ ರದ್ದಾಗುತ್ತೆ ಮೇಡಮ್. ಅದನ್ನೇ ರಾಹುಲ್ ಗಾಂಧಿ ಎರಡನೇ ಪ್ರೆಸ್ ಮೀಟಲ್ಲಿ ಅದನ್ನೇ ಮಾತಾಡಿದ್ದವರು. ಬಿಡಿ, ಈ ಒಂದು ವಿಚಾರದಲ್ಲಿ ಡಿಲೀಷನ್ಗೆ ಹೇಳೋದು ಅಷ್ಟು ಈಸಿನ ಅಷ್ಟು ಈಸಿನ ಅಂತ ಹೇಳಿದ್ರಿ. ಅವರು ಆ ಲೇಡಿ ಇದ್ದಾರಲ್ಲ ಮೇಡಮ್, ಗೋದಾಬಾಯಿ ಅಂತ ಅವರು, ನನಗೆ ವಿಷಯನೇ ಗೊತ್ತಿಲ್ಲಪ್ಪ, ನಾನು ಯಾಕಯ್ಯ ನನ್ನ ಓಟನ್ನು ಡಿಲೀಟ್ ಮಾಡಲಿ, ನಾನು ಅರ್ಜಿ ಕೊಡಲಿ ಅಂತ ಗೋದಾಬಾಯಿ ಅವತ್ತು ಮಾತಾಡ್ತಾರೆ ಅವತ್ತು. ನನ್ನ ಪಾಯಿಂಟ್ ಏನು ಅಂದರೆ, ಇದು ಆಯ್ತಲ್ಲ ಮೇಡಮ್, ಇದೆಲ್ಲ ಆಯಿತು. ಇದು ರಾಹುಲ್ ಗಾಂಧಿ ಹೇಳಿದ್ರು, ಕಾಂತಿ ಶೆಟ್ಟಿ ಹೇಳಿದ್ರು, ಮುನೀರ್ ಹೇಳಿದ್ರು, ಬೇರೆ ವಿಚಾರ ಮೇಡಮ್. ಈ ಡಿಲೀಷನ್ಗೆ ನಿಮ್ಮ ಪ್ರೂಫ್ ಸಮೇತ ಸ್ಕ್ರೀನ್ ಮೇಲೆ ಇಟ್ಟಾಗ ಇದಕ್ಕೆ ಸರ್ವಸಮ್ಮತವಾಗಿ ಒಪ್ಕೊಳ್ಳುವಂಥ ಉತ್ತರ ಚುನಾವಣಾ ಆಯೋಗದ ಕಡೆಯಿಂದ ಬಂತಾ ಬರಲಿಲ್ವಾ? ಇಷ್ಟೇ ನನ್ನ ಪ್ರಶ್ನೆ.
ಚುನಾವಣಾ ಆಯೋಗ ಏನು ಹೇಳ್ತು?
ಹೆದರ್ಸದ? ಹಂಗೆ ಕಂಪ್ಲೇಂಟ್ ಕೊಡು, ಹಿಂಗೆ ಕಂಪ್ಲೇಂಟ್ ಕೊಡು, ಪೇಪರ್ ತಗೊಂಬ ನೀನು, ನಿನ್ನ ಅಫಿಡೇವಿಟ್ ಹಾಕು.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ನೀವು ಇವಾಗ ನನಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ
ಹಾಂ, ಆಯಿತು. ಹಾಂ, ಹ್ಞೂ.
ramakanth, ನೀವು ನಿಮ್ಮ ಹತ್ರ ಬಂದು ನಾನೊಂದು ಸೂಕ್ತ ರೀತಿಯಲ್ಲಿ FIR ಕೊಡಬೇಕು ಅಂದರೆ ಆಯಿತು.
ರಾಹುಲ್ ಗಾಂಧಿ ಪ್ರಿಂಟ್ ಮಾಡ್ಕೊಂಡು ಬಂದ್ರ ಡೀಟೇಲ್ಸ್ನ? ಪ್ರಿಂಟ್ ಮಾಡ್ಕೊಂಡು ಬಂದ್ರ ಇಲ್ಲ ಚುನಾವಣಾ ಆಯೋಗ ಕೊಟ್ಟಿ ಡೀಟೇಲ್ಸ್ ಅದು?
ಪ್ರಿಂಟ್ ಇವಾಗ ಚುನಾವಣಾ ಆಯೋಗ ಕೊಟ್ಟಿದ್ದಕ್ಕೆ ತಾನೇ ಅವ್ರು ಕೊಟ್ಟಿದ್ದಾರೆ ಅಲ್ವಾ?
ಹೌದು, ಮತ್ತೆ ಆಗ ಅವ್ರದ್ದು ಡೀಟೇಲ್ಸ್ ಅವರೇ ಒಪ್ಕೊಂಡಂಗೆ ಆಯ್ತಲ್ಲ ಹಾಗಾದ್ರೆ.
ಆಯಿತು, ಅವರು ಅದರಲ್ಲಿ ಒಂದು ಚುನಾವಣಾ ಆಯೋಗ ಇರುವಾಗ ಒಂದು ಸಾಂವಿಧಾನಿಕ ಸಂಸ್ಥೆ, ಅದನ್ನು ರೀಚೆಕ್ ಮಾಡಬೇಕು.
ಓಕೆ. ಹ್ಞೂ.
ಏನೇ ಆದರೆ ಅದಕ್ಕೆ ಆದ ಸಮಸ್ಯೆ ಸಮಯ ತಗೊಳುತ್ತೆ, ಅದರ ಆದ ಒಂದು ಖರ್ಚುಗಳಿರುತ್ತೆ.
ಓಕೆ.
ಯಾರಾದರೂ ಸುಮ್ಮನೆ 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 ಬಂದು ಕಂಪ್ಲೇಂಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಚುನಾವಣಾ ಆಯೋಗದಲ್ಲಿ ಒಂದು ರೀತಿ ರಿವಾಜು ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ನೋಡಿ, ಈ ಥರ ನೀನು ಏನು ಪ್ರಾಬ್ಲಮ್ ಇದೆ, ಯಾವುದೇ ಒಂದು ಪ್ರಜೆ, ಇಡೀ ರಾಜ್ಯದ ಯಾವುದೇ ಪ್ರಜೆ ಬೇಕಾದ್ರೂ ಕೊಡ್ಬೋದು.
ಹ್ಞೂ ಹ್ಞೂ
ಹೋಗಿ ಕೊಡುವಾಗ ಅದಕ್ಕೊಂದು ರೂಲ್ಸ್ ಇಟ್ಟಿರ್ತಾರೆ.
ಹ್ಞೂ ಹ್ಞೂ
ನೋಡಪ್ಪ, ನೀನು ಇದು ಕೊಡು, ಈ ನಿಗದಿತ ಫಾರ್ಮಲ್ಲಿ ಕೊಡು, ಅದಕ್ಕೆ ಫಾರ್ಮ್ ಅಂತ ಇದೆ, 1930 ಆ್ಯಕ್ಟಲ್ಲಿ ಇದೆ, ಎಲೆಕ್ಟ್ರಲ್ ರಿಜಿಸ್ಟ್ರೇಷನ್ ಇದರಲ್ಲೇ ಇದೆ ಅದು, ಅದಕ್ಕೆ ನಂಬರು ಇದೆ, ಅದರ ಪ್ರಕಾರ ಕೊಡು.
ಹ್ಞೂ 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 ಓಕೆ ಓಕೆ. ಹ್ಞೂ
ಒಂದು ವೇಳೆ ನೀನು ತಪ್ಪಿದಲ್ಲಿ ಇದಕ್ಕೆ ಕ್ಷಮೆ ಯಾಚಿಸಬೇಕು ಅಂತ ಹೇಳಕ್ಕೆ ನಿಂಗೇನು ಭಯ?
ಹ್ಞೂ ಹ್ಞೂ.
ನಮ್ಗೇನು ಭಯ? ಈಗ ನೀವು ನಿಮ್ಮ ಹತ್ರ, ನಾನು ಹೇಳಿದ್ರೆ ನಮ್ಮ ಹತ್ರ ಪ್ರೂಫ್ ಇದೆ ಅಂದ್ರೆ ರಾಜೀವ್ ಗಾಂಧಿಗೆ ನಾನು ಕೇಳ್ತಾರೆ ನಿಮ್ಮ
ಏನ್ರಿ ಭಯ ಯಾಕ್ರಿ ನೀವು? ಹ್ಞೂ. ಇದು ಸುತ್ತಿ ಬಳಸಿ ವಿಷಲ್ ಬ್ಲೋವರ್ಸು ಇದು ಸುತ್ತಾನೆ ಸುತ್ತಾ ಇರೋದು. ಇದು ಇಂಥದ್ದೊಂದು ಅಕ್ರಮ ನಡೆದಿದೆ ಅಂತೇಳಿ ಒಬ್ಬ ಕಳ್ಳ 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 ಅಂತ ಹೇಳಿದಾಗ ನೀನು ಕಳ್ಳನ್ ನೋಡ್ದ, ಕಳ್ಳ ಹೆಂಗಿದ್ದ ಹೇಳು, ಏನು ಮಾಡ್ತಿದ್ದ ಹೇಳು, ನೀನು ಒಳಗಡೆ ಬಾ, ಫಸ್ಟ್ ನನ್ನ ಮುಂದೆ ನಿಂತ್ಕೋ, ನೀನು ಯಾಕೆ ನೀನು ಅಷ್ಟೊತ್ತಲ್ಲಿ ಅಲ್ಲಿ ಏನು ಮಾಡ್ತಾ ಇದ್ದೆ, ನಿನ್ಗೆ ಯಾಕೆ ಬರೋಕೆ ಹೇಳಿದ್ರು ಅಷ್ಟೊತ್ತಲ್ಲಿ, ಆ ಜೈಲ್ ಗೋಡೆ ಹತ್ರ ನಿನಗೇನು ಕೆಲಸ ಇತ್ತು, ನಿನ್ನ ಕಣ್ಣು ಎಷ್ಟು ದೂರ ಕಾಣಿಸುತ್ತೆ, ನೀನು ಕನ್ನಡಕ ಹಾಕಿದ್ದ ಇಲ್ವಾ ಅವಾಗ, ಈ ವಿಚಾರ ಬಂದ್ಬಿಟ್ಟಾಗ ಒಟ್ಟಲ್ಲಿ ಹೆದರಿ ಅವನ ಆಚೆಗೆ ಬರಬಾರ್ದು ಅವನು ಅಂತೇಳಿ.
ಇಲ್ಲ ramakanth, ಈಗ ಅವ್ರು ನಾನು ಹೇಳೋದಿಷ್ಟೇ. ಇಲ್ಲ ramakanth, ಇಲ್ಲ ಅಲ್ಲ, ನಿಮ್ಮ ಇದಕ್ಕೆ ಪೂರಕವಾಗಿ ramakanth, ನೀವು ಇದಕ್ಕೆ ಪೂರಕವಾಗಿ ಕೇಳ್ತಾ ಇದ್ದೀನಿ ನಾನು. ramakanth, ಇಲ್ಲ ramakanth, ramakanth ವ್ಯೂವರ್ಸ್ ಅದನ್ನು ಒಪ್ಕೋತಾರಂತ ಅನ್ಕೋತಾ ಇದ್ದೀನಿ.
ಒಂದು ನಿಮಿಷ ಮೇಡಮ್, ನನ್ನ ಪಾಯಿಂಟ್ ಭಾಳ ಸರಳ ಇದೆ ಮೇಡಮ್.
ಈಗ ನಾನು ಹೇಳಿದೆ ಇದು ಕೊಡದೆ, ನಾನು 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 ನಿಮ್ಮ ಜೊತೆ ನೀವು ಹೇಳೋದಕ್ಕೆ ನಾನು ಬದಲಾಗಿದ್ದೀನಿ.
ಇದು ಮೇಡಮ್ ನಾನು ಈಗಲೂ ಹೇಳ್ತೀನಿ ಮೇಡಮ್ ನಾನು ಈಗಲೂ ಹೇಳ್ತಾ ಇದ್ದೀನಿ, ರಾಹುಲ್ ಗಾಂಧಿಯನ್ನು ಇಡೀ ದೇಶದ ಮುಂದೆ ಅಲ್ಲ ವಿಶ್ವದ ಮುಂದೆ ಎಕ್ಸ್ಪೋಸ್ ಮಾಡಲಿಕ್ಕೆ ಇರತಕ್ಕಂಥ ದೊಡ್ಡ ಅವಕಾಶ ನಿಮ್ಮ ಮುಂದೆ ಇದೆ ಮೇಡಮ್.
ಇದನ್ನು ಯಾಕೆ ಅವ್ರು ಕೊಡ್ತಾ ಇಲ್ಲ? ನಾನು ಅಷ್ಟೇ ಕೇಳೋದು.
ಈ ಮನುಷ್ಯ ಕೊಟ್ಟಿರೋ ಡೀಟೇಲ್ಸ್ ಎಲ್ಲ ಹುಟ್ಟು ಸುಳ್ಳು, ಯಾವುದೋ ಪ್ರಿಂಟಿಂಗ್ ಪ್ರೆಸ್ಗೆ ಹೋಗಿ ಎಲ್ಲ ಪ್ರಿಂಟ್ ಮಾಡ್ಕೊಂಡು ಬಂದುಬಿಟ್ಟು ಈ ಡೇಟಾ ಇಡ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಅಬ್ದುಲ್, ನಾನು ಇನ್ನೊಂದು ಕೇಳಿಬಿಡ್ತೀನಿ ನಿಮ್ಮನ್ನ. ಇಲ್ಲೇನಾಯಿತು ಅಂದರೆ ಈ ಡೇಟಾ ವಿಚಾರದಲ್ಲಿ ಒಂದು ಇಶ್ಯೂ ನಡೆಯಿತು. ಎಲೆಕ್ಟ್ರಾಲ್ ಬಾಂಡ್ಗೆ ಏನು ನಡೆದಿತ್ತು, ಇಲ್ಲೂ ಅದೇ ಡ್ರಾಮಾ, ದೊಡ್ಡ ಡ್ರಾಮಾ ನಡೆದಿತ್ತು. ಏನು ಆ ಡ್ರಾಮಾ ಅಂದರೆ ಡೀಟೇಲ್ಸ್ ಕೊಡೋಕ್ಕಾಗಲ್ಲ, ತುಂಬ ದೊಡ್ಡದಿದು ಎಲ್ಲ ಕೇಳಿಸ್ಕೊಳ್ಳಿ ಮೇಡಮ್.
ಇಲ್ಲ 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 ramakanth, ಡೀಟೇಲ್ಸ್ ಕೊಡೋಕ್ಕಾಗಲ್ಲ ಹೇಳಿಲ್ಲ, ನಿಗದಿತ ಇದರಲ್ಲಿ ಕೊಡಿ ಅಂತ ಹೇಳಿದ್ರೆ ಅದನ್ನೇ ಆ್ಯಡ್ ಮಾಡಿ, ಅದನ್ನೇ ಆ್ಯಡ್ ಮಾಡಿ, ಆಯ್ತಾ, ಅದನ್ನೇ ಆ್ಯಡ್ ಮಾಡಿ, ಅರ್ಥ ಆಯಿತು, ಬಟ್ ಅದನ್ನು ಆ್ಯಡ್ ಮಾಡಿ.
ಇಂಟ್ರಪ್ಟ್ ಮಾಡಾಗಿದ್ರೆ ನಾನು ಮಾತಾಡಲ್ಲ ಮೇಡಮ್. ಅಲ್ಲ, ನಾನು ನನ್ನ ಮಾತು ಪೂರ್ತಿ ಕೇಳಿಸ್ಕೊಂಡ್ರೆ ನಿಮ್ಗೆ ಅರ್ಥ. ಇಂಟ್ರಪ್ಟ್ ಮಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ ಇಲ್ಲಿ. ಆಯ್ತು, ಎಲೆಕ್ಟ್ರಾಲ್ ಬಾಂಡಲ್ಲಿ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ಅಗಾಧವಾಗಿದೆ ಅದು, ಇಷ್ಟು ದಿನದಲ್ಲಿ ಕೊಡೋಕ್ಕಾಗಲ್ಲ, ತುಂಬ ದೊಡ್ಡದು ಅಂಥೇಳಿ ಒಂದು ನಡೀತು. ಈ ಶನಿವಾರ ಸಾಯಂಕಾಲದೊಳಗಡೆ ಅದು ಅಪ್ಲೋಡ್ ಆಗಿಲ್ಲ ಅಂದರೆ ನಾನು ನಿಮ್ಗೆ ಸುಮ್ಮನೆ ಬಿಡಲ್ಲ ಅಂದ ತಕ್ಷಣ ಎಲ್ಲ ಬಂತಪ್ಪ. ಇಲ್ಲಿ ರಾಹುಲ್ ಗಾಂಧಿ ಏನು ಹೇಳಿದ್ದು ಅಂದರೆ, ನೋಡ್ರಿ ನಾನು ಈ ಡೀಟೇಲ್ಸ್ ಕೇಳಿದಾಗ 6 ಅಡಿ 8 ಅಡಿ 10 ಅಡಿಯ ಪ್ರಿಂಟಿಂಗ್ ಇದ್ರಲ್ಲಿ ಕೊಟ್ಟರು, ನಾನು ಅದನ್ನು ಸಾಫ್ಟ್ ಕಾಪಿಲಿ ಕೇಳಿದ್ದೆ.
ನನಗೆ ಅದನ್ನು ಕೊಡಲಿಲ್ಲ ಅಂದರು. ಸಾಫ್ಟ್ ಕಾಪಿಲಿ ಕೇಳಿದ್ರೆ ಕೊಡೋಕ್ಕೇನು, ಚೆಕ್ ಮಾಡಿಬಿಡುತ್ತೆ, ನಿನಗೆ 3500 ವರ್ಷ ಬೇಕಾಗುತ್ತೆ, 2300 ವರ್ಷ ಬೇಕಾಗುತ್ತೆ, 380 ವರ್ಷ. ಅಯ್ಯೋ, ಅದು ಅವ್ರ ಹಣೆ ಬರ, ರಾಹುಲ್ ಗಾಂಧಿ ಹಣೆ ಬರ, ಅದನ್ನ ನಾವೇನು ಮಾಡೋಣ ಅದಕ್ಕೆ? ನನ್ನ ಪಾಯಿಂಟ್ ಇಲ್ಲಿ ಅಂತ ಹೇಳಿದ್ರೆ, ಒಂದು ಈ ಎಲೆಕ್ಷನ್ ಕಮಿಷನ್ನು ಅದರದ್ದೇನೊಂದು ಘನತೆ ಇತ್ತಲ್ಲ, ತೂಕ ಇತ್ತಲ್ಲ, ಆ ತೂಕಕ್ಕೆ ತಕ್ಕಂಥ ಉತ್ತರ ಅದ್ರ ಕಡೆಯಿಂದ, ಸ್ವಾಯತ್ತ ಸಂಸ್ಥೆ ಕಡೆಯಿಂದ ಕನ್ವಿನ್ಸಿಂಗ್ ಆಗಿ ಬಂತು ಅಂತ ನಿಮ್ಗೆ ಅನ್ಸುತ್ತಾ ಅಂತ ನಾನು ಅಬ್ದುಲ್ ಕೇಳ್ತಿರೋದು ಅಷ್ಟೇ ವಿಚಾರ, ಇನ್ನೇನಿಲ್ಲ ಇದರಲ್ಲಿ.
ನಾನು ಅದ್ರಗಿಂತ ಮುಂಚೆ ಮೇಡಮ್ ಪಾಪ ಮತ್ತೆ ಮನ ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ಯಾಕೆ ಕೊಡ್ತಾ ಇಲ್ಲ?
ಓಕೆ, ಹಾಂ,
ರಾಹುಲ್ ಗಾಂಧಿ ನಾನು ಆಗ್ಲೇ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನೀವು ರಾಹುಲ್ ಗಾಂಧಿ ಅವರನ್ನ ಇವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ರಾಹುಲ್
ಹ್ಞೂ ಹ್ಞೂ
ಮತ್ತೆ ರಾಹುಲ್ ಗಾಂಧಿ ಯಾಕೆ ಕೇಳಬೇಕು?
ಗಾಂಧಿ ಹೌದು, ನಾನು ಹೇಳ್ತೀನಿ ಒಂದು ನಿಮಿಷ.
BLA 2 ಒಂದ್ಲೇ ಕೇಳಿಸಿ,
ರಾಹುಲ್ ಗಾಂಧಿನೇ ಅಫಿಡವಿಟ್ ಕೊಡಿ, ಅವರೇ ಓದ್ ತಗೊಳ್ಳಿ ಅಂತ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ರಾಹುಲ್ ಗಾಂಧಿ ಅವರನ್ನ ಸರಿಸುಮಾರು 13ರಿಂದ 15 ಕೇಸ್ಗಳಲ್ಲಿ ಸೆಷನ್ ಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ತನಕ ಕಟಕಟೆಯಲ್ಲಿ ನಿಲ್ಸಿದ್ದಾರೆ. ಅವರು ಆಲ್ರೆಡಿ ಫಿಸಿಕಲಿ ಹಾಜರಾಗಿದ್ದಾರೆ.
ಓಕೆ,
ಬೇಲಲ್ಲಿದ್ದಾರೆ ಬಿಡಿ.
ಸೂರತ್ತಿನ ಒಂದೇ ಒಂದು ಕೋರ್ಟಿಗೆ, ಸೂರತ್ತಿನಲ್ಲೇ 5 ಬಾರಿ ರಾಹುಲ್ ಗಾಂಧಿನ ಖುದ್ದಾಗಿ ಹಾಜರಿರುವಂತೆ ಘೋಷಣೆ ಮಾಡಿಸಿದ್ದಾರೆ. ಇಡಿಯ ಕೇಸಿನಲ್ಲಿ ಸತತವಾಗಿ 5 ದಿನ 55 ಗಂಟೆ ಅವ್ರನ್ನ ಫಿಸಿಕಲಿ ಹಾಗೂ ಮೆಂಟಲಿ ಹರಾಸ್ ಮಾಡಿದ್ದಾರೆ. ಇದು ಏನ್ ಸುಮ್ ಸುಮ್ಮನೆ ಏನ್ ಮಾಡಿದ್ರಿ?
ಸುಮ್ ಸುಮ್ನೆನಾ ಸರ್? ಅಲ್ಲ, ಏನು ವಿಷಯ ಇಲ್ವಾ ಸರ್?
ಏನಾಯ್ತು ಆಮೇಲೆ ಹೇಳಿ.
ಬೇಲಲ್ಲಿ ಇಲ್ವಾ ಅವರು?
ಆಯ್ತು, ಏನಾಯ್ತು? ನೀವು ಕೂರ್ಸಿದ್ರಲ್ಲ, ಅಷ್ಟು ಎನ್ಕ್ವೈರಿ ಮಾಡಿದ್ರಲ್ಲ, ಏನ್ ಆಕ್ಷನ್ ಆಯ್ತು ನಿಮ್ದು? ಝೀರೋ, ಏನು ಮಾಡಕ್ಕಾಗ್ಲಿಲ್ಲ. ಆದ್ರೆ ರಾಹುಲ್ ಗಾಂಧಿ ಅವರಿಗೆ ಗೊತ್ತಿದೆ
ಏ ಅತೀತರ ರಾಹುಲ್ ಗಾಂಧಿ ಅವನೇನು ಕರೀಲೇಬಾರ್ದು, ವಿಚಾರಣೆ ಮಾಡಬಾರ್ದು ಅಂತ ನೀವು ಹೇಳೋದು?
ಮಾಡ್ಬೇಕು. ನಾನು ಹೇಳಿದ್ ಮಾಡಿದಾರಲ್ಲ, ಅವ್ರು ಹೇಳಿದ್ರಲ್ಲ, ನಾನು ಅವ್ರು ಹೇಳಿದ್ರು,
ಏನು ಅತೀತರು ಫುಲ್ಲು ಯಾರೇ ಅವ್ರು, ಯಾವ್ದು ಈ ದೇಶದ ಕಾನೂನಿಗೆ ಏನು ಸಂಬಂಧನೇ ಪಡಲ್ವ ಅವರು?
ನಾನು ಹೇಳ್ತಾ ಇರೋದು ಅಲ್ಲ, ಈ ದೇಶದ ಕಾನೂನಿಗೆ ಸಂಬಂಧಪಟ್ಟಿದ್ರು ರಾಹುಲ್ ಗಾಂಧಿ ಒಬ್ರಿಗೆ, ಬೇರೆ ಯಾವುದು ಬಿಜೆಪಿ ನಾಯಕರಿಗೆ ಯಾವ ಕಾನೂನು ಇಲ್ಲ,
ಹಾಂ,
ಯಾಕೆ ಸುಮ್ಮನಿದ್ದೀರಾ?
ಯಾವುದೂ ಇಲ್ಲ.
40% ಅಂತೇಳಿ ಅಧಿಕಾರಕ್ಕೆ ಬಂದ್ರಲ್ಲ, ಇದುವರೆಗೆ ಏನು ಮಾಡೋಕ್ಕಾಗಿಲ್ಲ.
ಒಂದ್ ನಿಮಿಷ, ನೀವು ಮಧ್ಯ ಬಾಯ್ ಹಾಕಿದ್ರೆ ನೀವು ಮಾತಾಡ್ಬೇಕಾದ್ರೆ ಮಾತಾಡ್ತಿದ್ದೆ, ಕ್ಲಾರಿಟಿ ಆಗಿ ಹೇಳೋಣ. ನೀವು 5 ದಿನ 55 ಗಂಟೆ ನಿಲ್ಸಿದ್ರಿ, ನೀವು ಯಾವುದೋ ಒಂದು ಕೇಸಲ್ಲಿ ಹಾಕಿ ಅವರನ್ನ ಮನೆ ಖಾಲಿ ಮಾಡಿಸಿದ್ರಿ, ಮನೇಲಿ ಇಲ್ದಿರೋ ತರ
ಹ್ಞೂ ಹ್ಞೂ
ಯಾವುದೇ ಕೇಸಲ್ಲ, ಅದನ್ನ
ಮಾಡಿದ್ರಿ.
ಒಂದು ನಿಮಿಷ ನಿಮಿಷ
ಹೇಳಿ.
ಒಂದು ನಿಮಿಷ ಇರಿ,
ನಿಮಿಷ ನಿಮಿಷ ನಿಮಿಷ, ಹಾಂ, ಆಮೇಲೆ ಆಮೇಲೆ ಮಾತಾಡಿ ಮೇಡಮ್.
ಯಾಕೆ ಯಾವುದೇ ಕೇಸ್ ಅಂತೀರಾ?
ಹಾಂ,
ಯಾವುದು ಕೇಸ್? ಅದೇ ಕೇಸ್ ಆಮೇಲೆ ಏನಾಯ್ತು ಅದನ್ನು ತಿಳ್ಕೊಳ್ಳಿ. ನಾನು ಹೇಳ್ತಾ ಇರೋದು, ರಾಹುಲ್ ಗಾಂಧಿನ ಕಟ್ಟ ಹಾಕಿದ್ರೆ ನಾವು ಸರ್ವಸ್ವತಂತ್ರರು ಅನ್ನುವುದು ಬಿಜೆಪಿ ಅವರಿಗೆ ಗೊತ್ತಿದೆ. ಇವರಿಗೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅಡೆತಡೆಗಳನ್ನ ಕೊಡ್ತಾ ಇರುವಂತದ್ದು ರಾಹುಲ್ ಗಾಂಧಿ. ಇವರ ವಿಷಯಗಳನ್ನ ಧೈರ್ಯವಾಗಿ ಮಾತಾಡ್ತಾ ಇರೋದು ರಾಹುಲ್ ಗಾಂಧಿ. ಆದ್ರಿಂದ ಅವ್ರು ಕೇಳ್ತಾ ಇರುವಂತದ್ದು, ನೀವು BLA 2ಗಳು ವಿಷಯ ಬಂದಾಗ ಎಸ್, ನಮ್ ಕಡೆಯಿಂದ ಲೋಪ ಇದೆ.
ಓಕೆ,
BLA 2 ಆದವನು ಅದನ್ನ ಕರೆಕ್ಟ್ ಆಗಿ ಸ್ಟಡಿ ಮಾಡಿ ಅದನ್ನ ಕೊಡಬೇಕು. ಆದ್ರೆ ಕೊಟ್ಟ ನಂತರವೂ ಸಹ ಕರ್ನಾಟಕದಲ್ಲಿ ಸರ್ಕಾರ ಇದೆ, ಕರ್ನಾಟಕ ಯಾಕೆ ಮಾಡಿಲ್ಲ? ನಾವು ಅಲ್ರಿ ಮಾಡೋದು ಅದನ್ನ ಮಾಡೋದು ಚುನಾವಣಾ ಆಯೋಗನೇ. ಕೊಟ್ಟಂದ್ರೆ ನಾವು ಸತ್ತಿದಾರಪ್ಪ ಹೋಗ್ಬಿಟ್ಟು ಪಂಚನಾಮೆ ಮಾಡಿ ಹೋಗಿ ನೋಡಿ ಡಿಲೀಟ್ ಮಾಡಿ ಅಂತ ಫಾರ್ಮ್ ಫಿಲ್ ಮಾಡಿದ್ರು ಇಲ್ಲಿ ತನಕ ಡಿಲೀಟ್ ಆಗಿಲ್ಲ. ಎಲ್ಲೋ ಕೂತ್ಕೊಂಡು ಈ ರಾಹುಲ್ ಗಾಂಧಿ ಅವರು ಬೋಗಸ್ ತೋರ್ಸಿದ್ರ, ಜೀವಂತ ಉದಾಹರಣೆನ ತಂದು ಎದುರು ನಿಲ್ಸಿದ್ರು. ಇವ್ರು ಇದಾರೆ ಜೀವಂತವಾಗಿ, ಇವ್ರನ್ನ ಡಿಲೀಟ್ ಮಾಡಿದ್ದು ಆಳಂದದ BLA ಅಲ್ಲ, ಎಲ್ಲೋ ಬಿಹಾರದಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದಾನೆ ಅಂದ್ರೆ ನೀವು ಮತ್ತೆ ಪುನಃ ಅದಕ್ಕೆ ಅಫಿಡವಿಟ್ ಕೊಡಿ ಅಫಿಡವಿಟ್ ಕೊಡಿ ಅಂತ ಹೇಳಿದ್ರೆ ಎಂತ ಬೂಟಾಟಿಕೆ ಅದು,
ಕೊಡ್ಬೇಕ್ರಿ,
ಹ್ಞೂ
ಬೂಟಾಟಿಕೆನೆ ಅದು. ನೀವು 65 ಲಕ್ಷ ವೋಟರ್ಸ್ ಅನ್ನ ಡಿಲೀಟ್ ಮಾಡಿದ್ರಿ.
ಕೊಟ್ರೆ ತಪ್ಪೇನು?
ಹ್ಞೂ
65 ಲಕ್ಷ ಯಾರು ಇವರು?
ಹ್ಞೂ
ನಿಮಗೆ 2024ರಲ್ಲಿ ಓಟು
65 ಲಕ್ಷ ಅಲ್ಲ ರೀ, ಯಾಕೆ
ಒಂದು
ಒಂದ್ ನಿಮಿಷ ಇರ್ರಿ, ಒಂದ್
65 ಲಕ್ಷ ಅಂತೀರಾ?
ಬಂತು ಮೇಡಮ್, ಬಂತು ಮೇಡಮ್, ಅದು ಬಂತು, ಅದು ಬಂತು.
ನಿಮಿಷ ಇರ್ರಿ. 65 ಲಕ್ಷ ಓಟ್ನ ಡಿಲೀಟ್ ಮಾಡಿ, ಅದನ್ನ ಡಿಲೀಟ್ ಮಾಡಿ ಇವರು ನುಸುಳಕೋರರು, ಇವ್ರನ್ನ ಓಟ್ ಹಾಕ್ಸಿದಿರಿ ನೀವು ಕಳೆದ ಒಂದು ವರ್ಷದ ಹಿಂದೆ ನೀವು ಓಟ್ ಹಾಕ್ಸಿದ್ರಿ.
ಅದಾದಮೇಲೆ 75 ಲಕ್ಷ ಆಯ್ತು ಅದು ಹೇಳಿ. ಹಾಂ. ಹ್ಞೂ ಹ್ಞೂ
ಇಲ್ಲ ಅದು ಡೀಟೇಲ್ಸ್ ಕೊಡಿ, ಕೊಡಕ್ಕಾಗಲ್ಲ.
ಹ್ಞೂ
ಮತ್ತೆ ಪುನಃ ನೀವು ಹಾಗೆ ಹೇಳಿದ ರೀತಿಯಲ್ಲಿ ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ಹೇಗೆ ಕೊಟ್ಟರು, ಇಮಿಡಿಯೇಟ್ ಆಗಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಮೇಲೆ ಎಲ್ಲ ಡೀಟೇಲ್ಸ್ ಕೊಟ್ಟರು.
ಹ್ಞೂ
ಆಮೇಲೆ ಇಲ್ಲ ಪಾಸ್ಪೋರ್ಟ್ ಮತ್ತೆ ಏನು TC ಅಂತೆ, ಆಧಾರ್ ಕಾರ್ಡ್ ಆಗಲ್ವಂತೆ, ಕಾನೂನುಗಳನ್ನು ಎಷ್ಟು ಅಂದ್ರು.
ಹ್ಞೂ ಫೈನ್, ಓಕೆ.
ಆಮೇಲೆ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಈಗ ಆಧಾರ್ ಕಾರ್ಡ್ ಆಯ್ತು,
ಅದು ಒನ್ ಸೈಡ್ ಆಗ್ತಾ ಇದೆ. ಅವರು
ಹ್ಞೂ ಹ್ಞೂ
ಆಧಾರ್ ಕಾರ್ಡ್ ಆಯ್ತು.
21 ಲಕ್ಷ ಆ್ಯಡ್ ಆಗಿರೋದು ಹೇಳ್ಬೇಕು ಅವರು.
ಅಂದ್ರೆ ಎಲ್ಲದೂ ಸಹ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಸ್ವಲ್ಪ ಒಂದು ಆಶಾಭಾವನೆ ನಮಗಿದೆ, ಚುನಾವಣೆಯನ್ನು ಪಾರದರ್ಶಕವಾಗಿ ಮಾಡಬಹುದೇನೋ.
ಹ್ಞೂ ಓಕೆ
ಯಾಕಂದ್ರೆ ಇಷ್ಟೆಲ್ಲ ಚಾಟಿ ಬೀಸಿದೆ, ಅದರಲ್ಲೂ ನಾವುಗಳು ಎಚ್ಚೆತ್ತಿದ್ದೀವಿ. ಇನ್ನು ಅದನ್ನೂ ಹೈಜಾಕ್ ಮಾಡಿ, ನಾನು ಹೇಳ್ತಾ ಇರೋದು ಪೋಲಿಂಗ್ ಬೂತಿನ ಒಳಗಡೆ ಇವ್ರು ಏನೆಲ್ಲ ಮಾಡಬಹುದು ಅದನ್ನ ನಿಯಂತ್ರಿಸುವಲ್ಲಿ ಯಶಸ್ವಿ ಆದ್ರೆ ಒಂದಿಷ್ಟು ಪಾರದರ್ಶಕವಾಗಿ ಚುನಾವಣೆ ನಡೀಬಹುದು.
ಓಕೆ ಓಕೆ ಫೈನ್. ನಾನು.